ಶರಣ ಬಂಧುಗಳೇ, ಆಭರಣಗಳು ಕೊಳೆಯಾದರೆ ಅಕ್ಕಸಾಲಿಗ ಉಂಟು, ಬಟ್ಟೆಗಳು ಕೊಳೆಯಾದರೆ ಮಡಿವಾಳ ಉಂಟು, ಈ ದೇಹವು ಕೊಳೆಯಾದರೆ ನೀರು ಉಂಟು, ಈ ಆತ್ಮವು ಕೊಳೆಯಾದರೆ ಚುಳುಕಾದ ಚೇತನ ಉಂಟಯ್ಯ ಜಗದ್ಗುರು ವಿಶ್ವಬಂಧು ಮರುಳು ಸಿದ್ದೇಶ್ವರ. ಅಂದರೆ ಜನರು ಇಟ್ಟುಕೊಂಡಿರುವಂಥ ಒಡವೆಗಳು ಅರಿಮುರಿಯಾದರೆ ಅಕ್ಕಸಾಲಿಗನಿಂದ ಸರಿ ಮಾಡಿಸಿಕೊಂಡು ಹಾಕಿಕೊಳ್ಳುತ್ತಾರೆ. ಬಟ್ಟೆಗಳು ಕೊಳೆಯಾದರೆ ಮಡಿವಾಳನಿಂದ ಮಡಿ ಮಾಡಿಸಿಕೊಂಡು ಹಾಕಿಕೊಳ್ಳುತ್ತಾರೆ. ಈ ಮೈ ಕೊಳೆಯಾದರೆ ಸೋಪು ಶ್ಯಾಂಪು ಹಚ್ಚಿ ನೀರಿನಿಂದ ಸ್ವಚ್ಛ ಮಾಡಿಕೊಳ್ಳುತ್ತಾರೆ. ಆದರೆ ಪ್ರತಿನಿತ್ಯ ಪ್ರತಿಯೊಬ್ಬ ಮನುಷ್ಯ ಒಳ್ಳೆಯ ಯೋಚನೆಗಳನ್ನು ಮಾಡುತ್ತಾರೆ, ಒಳ್ಳೆಯ ಕೆಲಸಗಳನ್ನೂ ಮಾಡುತ್ತಾರೆ, ಕೆಟ್ಟ ಯೋಚನೆಗಳನ್ನೂ ಮಾಡುತ್ತಾರೆ. ಕೆಟ್ಟ ಕೆಲಸಗಳನ್ನು ಮಾಡುವುದರಿಂದ ಈ ಆತ್ಮವು ಕೊಳೆಯಾಗಿರುತ್ತದೆ. ಇಂತಹ ಆತ್ಮದ ಕೊಳೆಯನ್ನು ಇಷ್ಟಲಿಂಗ ಪೂಜೆಯಿಂದ ಸ್ವಚ್ಛ ಮಾಡಿಕೊಂಡರೆ ನಾವು ಹಿಡಿದಂಥ ಕೆಲಸಗಳು ಸ್ವಚ್ಛವಾಗಿ ನಡೆಯುತ್ತವೆ. ಶರಣ ಬಂಧುಗಳೇ, ಶಿವನು ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಪ್ರಿಯನಾಗಿದ್ದಾನೆ ಎಂದು ಈ ಶರಣ ಧರ್ಮ ಅಥವಾ ಲಿಂಗಾಯತ ಧರ್ಮ ಸಾರಿ ಸಾರಿ ಹೇಳುತ್ತಲಿದೆ. ಇಂತಹ ಭಕ್ತಿಯನ್ನು ಸಲ್ಲಿಸುವುದಕ್ಕೆ ಕೋಣನೂ ಬೇಡ, ಕುರಿನೂ ಬೇಡ, ಮರಿನೂ ಬೇಡ. ಬರೀ ಪತ್ರಿಯೊಂದನ್ನು ತಂದು ಮನೆಯೊಳಗಿರುವಂತಹ ನೀರು, ವಿಭೂತಿ, ಊದುಬತ್ತಿಯಿಂದ ಇಷ್ಟಲಿಂಗ ಪೂಜೆಯನ್ನು ಮಾಡಿಕೊಂಡು ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತಾ ನಮ್ಮ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಆರ್ಥಿಕ ಸುಧಾರಣೆ ಪ್ರಾಚೀನ ಕಾಲದಿಂದಲೂ ಬೆಳೆದು ಬಂದಂಥ ಪ್ರಜೆಗಳು, ಪ್ರಭುಗಳು, ಶೂದ್ರರು, ವಿಪ್ರರು, ಸಂಸಾರಿಗಳು, ಸನ್ಯಾಸಿಗಳು, ಬಡವರು, ಶ್ರೀಮಂತರು, ವಿದ್ಯಾವಂತರು, ಅವಿದ್ಯಾವಂತರು, ಮೇಲ್ವರ್ಗದವರು, ಕೆಳವರ್ಗದವರು ಎಂಬ ವೈಷಮ್ಯಗಳನ್ನು ತೊಡೆದು ಹಾಕಲು ಕಾಯಕ ಮತ್ತು ದಾಸೋಹ ಎಂಬ ತತ್ವವನ್ನು ಆಚರಣೆಗೆ ತಂದರು. ಕಾಯಕವನ್ನು ಮಾಡಲು ಹಿರಿಯರು ಕಿರಿಯರು ಎಂಬ ಭಿನ್ನ ಭೇದವಿಲ್ಲದೆ ಪ್ರತಿಯೊಬ್ಬರೂ ಒಂದಲ್ಲ ಒಂದು ಕಾಯಕದಲ್ಲಿ ನಿರತರಾಗಬೇಕು ಎಂದು ಹೇಳಿದ್ದಾರೆ. ಗುರುಲಿಂಗ ಜಂಗಮಗಳಿಗೂ ಕಾಯಕವಿಲ್ಲದೆ ಮುಕ್ತಿ ಇಲ್ಲವೆಂದು ಹೇಳಿದ್ದಾರೆ.
ಚಿತ್ತ ಶುದ್ಧ ಕಾಯಕದಲ್ಲಿ ಶಿವನನ್ನು ಕಂಡಿದ್ದಾರೆ. ಕಾಯಕವೇ ಕೈಲಾಸವೆಂದು ಬಸವಣ್ಣನವರು ಹೇಳಿದ್ದಾರೆ. ಆಗ ಕ್ಷುಲ್ಲಕ ಎನ್ನಿಸಿದ ಕಾಯಕಗಳು ಪವಿತ್ರವಾದವು. ಕಾಯಕದ ಸಲಕರಣೆಗಳು ಸಹಿತ ಅಧ್ಯಾತ್ಮದ ಸಾಧನೆಗೆ ಸಲಕರಣೆಗಳಾದವು. ಆಗ ಆರ್ಥಿಕ ಸಮಾನತೆ ಸಾಧ್ಯವಾಯಿತು. ಇಂತಹ ಕಾಯಕಗಳಿಂದ ಬಂದ ಹಣವನ್ನು ತಮ್ಮ ಜೀವನವನ್ನು ಸಾಗಿಸಿದರು. ಉಳಿದ ಹಣವನ್ನು ದಾಸೋಹದ ಮೂಲಕ ಗುರುಲಿಂಗ ಜಂಗಮರ ಸೇವೆಗೆ ಬಳಸಿದರು. ಕೂಡಿಡುವುದಕ್ಕೆ ಕಡಿವಾಣ ಹಾಕಿದರು. ರಾಜ್ಯದ ಬೊಕ್ಕಸದಲ್ಲಿದ್ದ ಹಣವನ್ನು ಪ್ರಜೆಗಳ ಕಲ್ಯಾಣಕ್ಕೆ ಬಳಸಿದರು. ಆಗ ದವಸಗಳು ಪ್ರಸಾದಗಳಾದವು. ಆಡಿದಂಥ ಮಾತುಗಳು ಕೃತಿಯಾಗಿ ವಚನಗಳಾದವು. ಆಗ ಜಂಗಮರಿಗೆ ಆಚಾರವೇ ಪ್ರಾಣವಾಗಿತ್ತು. ಆಗ ಬಸವಣ್ಣನವರಿಗೆ ಶರಣರ ಬರುವೇ ಪ್ರಾಣ ಜೀವಾಳವಾಗಿತ್ತು. ಶರಣ ಬಂಧುಗಳೇ, ಹಾಗಾದರೆ ಇಂದಿನ ಕಾಲದಲ್ಲಿ ಜನರು ಕಾಯಕವನ್ನು ಎಷ್ಟು ನಮೂನೆಗಳಲ್ಲಿ ಮಾಡುವವರಿದ್ದಾರೆ? ಇಂತಹ ಕಾಯಕಗಳಿಂದ ಬಂದ ಹಣವನ್ನು ಯಾವ ಯಾವ ಕೆಲಸಗಳಿಗೆ ಖರ್ಚು ಮಾಡುವವರಿದ್ದಾರೆ ಎಂದು ಕೇಳಿದರೆ ಅದಕ್ಕೆ ಉತ್ತರವೇನೆಂದರೆ, ಇಂದಿನ ಸಮಾಜದಲ್ಲಿ ಕಾಯಕವನ್ನು ಹಲವಾರು ನಮೂನೆಗಳಲ್ಲಿ ಮಾಡುವವರಿದ್ದಾರೆ. ಕಾಟಾಚಾರದ ಕಾಯಕ ಮಾಡುವವರಿದ್ದಾರೆ, ಸಮಾಜದ ತೋರಿಕೆಯ ಕಾಯಕ ಮಾಡುವವರಿದ್ದಾರೆ, ಗಂಡನ ಹೆದರಿಕೆಗೆ ಕಾಯಕ ಮಾಡುವವರಿದ್ದಾರೆ, ಮಕ್ಕಳ ಹೆದರಿಕೆಗೆ ಕಾಯಕ ಮಾಡುವವರಿದ್ದಾರೆ, ಕೂಲಿ ಕಾಯಕ ಮಾಡುವವರಿದ್ದಾರೆ, ಶ್ರಮಜೀವಿ ರೈತಾಪಿ ಕಾಯಕ ಮಾಡುವವರಿದ್ದಾರೆ, ಸಂಬಳದ ಕಾಯಕ ಮಾಡುವವರಿದ್ದಾರೆ, ಲಂಚದ ಕಾಯಕ ಮಾಡುವವರಿದ್ದಾರೆ, ಕಳ್ಳತನದ ಕಾಯಕ ಮಾಡುವವರಿದ್ದಾರೆ, ಭಯೋತ್ಪಾದನೆಯ ಕಾಯಕ ಮಾಡುವವರಿದ್ದಾರೆ. ಇಂತಹ ಕಾಯಕಗಳಿಂದ ಬಂದ ಹಣವನ್ನು ಬೀಡಿ, ಸಿಗರೇಟು, ಗಾಂಜಾ ಸೇದುವುದಕ್ಕೆ ಬಳಸುವವರಿದ್ದಾರೆ, ಕುಡಿಯುವುದಕ್ಕೆ ಬಳಸುವವರಿದ್ದಾರೆ, ಜೋರ್ಜಾಟಗಳಿಗೆ ಬಳಸುವವರಿದ್ದಾರೆ, ಈಸ್ಪೇಟಾಟಗಳಿಗೆ ಬಳಸುವವರಿದ್ದಾರೆ, ಇನ್ನು ಮುಂತಾದ ಹಲವಾರು ದುರ್ಚಟಗಳಿಗೆ ಬಳಸುವುದರಿಂದ ಇಂದು ಮನೆಗೆ ಭಿನ್ನಕ್ಕೆ ಬಂದ ಗುರುಗಳಿಗೆ 10 ರೂಪಾಯಿ ದಕ್ಷಿಣ ಕೊಟ್ಟು ನಮಸ್ಕಾರ ಮಾಡದಂತಾಗಿದ್ದಾರೆ. ಆದ್ದರಿಂದ ಇಂದಿನ ಕಾಲದಲ್ಲಿ 10 ಜನರು ದುಡಿದಂಥ ಹಣ ಒಬ್ಬರ ಜೀವನಕ್ಕೆ ಆಗದಂತಾಗಿದೆ. ಶರಣ ಬಂಧುಗಳೇ, ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯ ಯಾವುದೇ ಕಾಯಕವನ್ನು ಮಾಡಿದರೂ ಕೂಡ ಚಿತ್ತಶುದ್ಧದಿಂದ ಕಾಯಕವನ್ನು ಮಾಡಬೇಕು.
ಇಂತಹ ಚಿತ್ತ ಶುದ್ಧದಿಂದ ಮಾಡಿದಂಥ ಕಾಯಕದಿಂದ ಬಂದ ಹಣವನ್ನು ತಮ್ಮ ತಮ್ಮ ಜೀವನವನ್ನು ಸಾಗಿಸಿಕೊಳ್ಳಬೇಕು. ಉಳಿದ ಹಣವನ್ನು ದಾನ, ಧರ್ಮ, ಪರೋಪಕಾರ, ಗುರು ಲಿಂಗ ಜಂಗಮರ ಸೇವೆಗೆ ಬಳಸುವುದನ್ನು ಕಲಿಯಬೇಕು.